ಸಮಾಜದ ಪ್ರಗತಿಗಾಗಿ ಹಾಗೂ ಸಮಾಜದ ಬಲಿಷ್ಠತೆಗಾಗಿ ಎಲ್ಲರೂ ಶ್ರಮಿಸಬೇಕು, ನಾಗಮೂರ್ತಿ ಮಹಾಸ್ವಾಮಿಗಳು. ಕುಕನೂರು ಪಟ್ಟಣದ ಶ್ರೀ ಶ್ರೀ ಮೌನೇಶ್ವರ ದೇವಸ್ಥಾನದಲ್ಲಿ ಜಗದ್ಗುರು ಶ್ರೀ ಮೌನೇಶ್ವರ ಲಿಂಗು ಪ್ರತಿಷ್ಠಾಪನೆಯ ಇಪ್ಪತ್ಮೂರನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಹದಿನೆಂಟು ಉಚಿತ ಉಪನಯನ ಮತ್ತು ಅಮರಶಿಲ್ಪಿ ಜಕಣಾಚಾರಿಯವರ ಸಂಸ್ಮರಣಾ ದಿನಾಚರಣೆ ಆಚರಿಸಲಾಯಿತು. ಶ್ರೀ ಮೌನೇಶ್ವರ ಭಾವಚಿತ್ರ ಮೆರವಣಿಗೆಯನ್ನು ಕುಕನೂರು ಪಟ್ಟಣದ ರಾಘವಾನಂದ ಮಠದಿಂದ ಶ್ರೀ ಮೌನೇಶ್ವರ ದೇವಸ್ಥಾನದವರೆಗೂ ಮೆರವಣಿಗೆ ನೆರವೇರಿಸಿ ನಂತರ ಹದಿನೆಂಟು ಮಕ್ಕಳ ಉಪನಯನ ಕಾರ್ಯಕ್ರಮ ನೆರವೇರಿಸಲಾಯಿತು. ನಂತರ ವೇದಿಕೆಯ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಮತ್ತು ಜ್ಯೋತಿಯನ್ನು ಉದ್ಘಾಟಿಸಿದ ನಾಗಮೂರ್ತಿ ಮಹಾಸ್ವಾಮಿಗಳು ಮದಾನೆಗುಂದಿ ಸಂಸ್ಥಾನ ಸರಸ್ವತಿ ಪೀಠ ಲೇಬಗೇರಿ ಮಾತನಾಡಿ, ಶ್ರೀ ಮೌನೇಶ್ವರನ ಲಿಂಗ ಪ್ರತಿಷ್ಠಾಪನೆ ಹಾಗೂ ಉಪನಯನಗಳನ್ನು ನೆರವೇರಿಸಿ ಇಂತಹ ಅದ್ಭುತ ಕಾರ್ಯವನ್ನು ಮಾಡಿದ ಸಮಾಜದ ಪ್ರಗತಿಗಾಗಿ ಹಾಗೂ ಸಮಾಜದ ಬಲಿಷ್ಠತೆಗಾಗಿ ಎಲ್ಲರೂ ಶ್ರಮಿಸಬೇಕು ಎಂದು ಆಶೀರ್ವಚನ ನೀಡಿದರು. ನಂತರ ಯಲಬುರ್ಗಾ ತಾಲೂಕ ವಿಶ್ವಕರ್ಮ ಸಮಾಜದ ಅಧ್ಯಕ್ಷ ಸಕ್ರಪ್ಪ ಬಡಿಗೇರ ಮಾತನಾಡಿ, ವಿಶ್ವಕರ್ಮ ಸಮಾಜವು ಸಾಮಾಜಿಕವಾಗಿ, ಆರ್ಥಿಕವಾಗಿ ಹಾಗೂ ಇನ್ನೂ ಅನೇಕ ರಂಗಗಳಲ್ಲಿ ಪ್ರಗತಿಯನ್ನು ಕಾಣಬೇಕಿದೆ. ಇಂದ ಸಭೆ ಸಮಾರಂಭಗಳಿಗೆ ಯಾವುದೇ ರಾಜಕೀಯ ಮುಖಂಡರು ಬರುವುದಿರುವುದು ತುಂಬಾ ತುಂಬಾ ವಿಷಾದನೀಯ. ಸಾಮಾಜಿಕ ಮತ್ತು ರಾಜಕೀಯವಾಗಿ ವಿಶ್ವಕರ್ಮ ಸಮಾಜ ಬಲಿಷ್ಠಗೊಳ್ಳುವುದರೊಂದಿಗೆ ಯುವಕರನ್ನು ಮುಂದೆ ಇಟ್ಟುಕೊಂಡು ಬೆನ್ನೆಲುಬಾಗಿ ಹಿರಿಯರು ಮಾರ್ಗದರ್ಶಕರಾಗಿ ರಾಜಕೀಯ ಅಧಿಕಾರಿ ವರ್ಗದವರು ಸಮಾಜದ ಕುಂದು ಕೊರತೆಗಳನ್ನು ಅರಿತುಕೊಳ್ಳುವ ಹಾಗೆ ಸಮಾಜ ಇನ್ನೂ ಬಲಿಷ್ಠಗೊಳ್ಳಬೇಕಿದೆ ಎಂದು ಹೇಳಿದರು. ಪ್ರಾಸ್ತಾವಿಕ ನುಡಿಗಳನ್ನು ವಿಶ್ವಕರ್ಮ ಸಮಾಜದ ಹಿರಿಯರು ಹಾಗೂ ನಿವೃತ್ತ ಅಕ್ಷರ ದಾಸೋಹ ಅಧಿಕಾರಿಗಳಾದ ಅಶೋಕ ಪತ್ತಾರ ನೆರವೇರಿಸಿದರು. ಕಾರ್ಯಕ್ರಮದ ಕೊಪ್ಪಳ ಜಿಲ್ಲಾ ಅಧ್ಯಕ್ಷರು ಹಾಗೂ ವಿವಿಧ ತಾಲೂಕು ಅಧ್ಯಕ್ಷರುಗಳು ಮಾತನಾಡಿದರು. ಕಾರ್ಯಕ್ರಮದ ನಿರೂಪಣೆಯನ್ನು ಚಿದಾನಂದ ಪತ್ತಾರ ನೆರವೇರಿಸಿದರು. ಕಾರ್ಯಕ್ರಮದ ಸಂಗೀತ ಸೇವೆ ಅಕ್ಕಮಹಾದೇವಿ, ರಾಜೂರ ಉಮಾಪತಿ ಶಾಸ್ತ್ರಿಗಳು, ರಾಜು ಹಾಗೂ ಸಂಗಡಿಗರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಕಾರ್ಯಾಲಯದ ಸಿರಸ್ತೆದಾರ ಮಹಮ್ಮದ್ ಮುಸ್ತಫಾ ನದಾಫ, ಶ್ರೀ ಮೌನೇಶ್ವರ ದೇವಸ್ಥಾನ ಕಮಿಟಿಯ ಸೇವಾ ಸಮಿತಿಯ ಮಾನಪ್ಪ ಕಾಳಪ್ಪ ಅರ್ಕಸಾಲಿ, ದೇವೇಂದ್ರಪ್ಪ ಡಿ ಬಡಿಗೇರ ಉಪಾಧ್ಯಕ್ಷರು ಜಿಲ್ಲಾ ವಿಶ್ವಕರ್ಮ ಸಮಾಜ ಕೊಪ್ಪಳ ಹಾಗೂ ನಾಮನಿರ್ದೇಶಕರು ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ನಿಗಮ ಕೊಪ್ಪಳ, ಲಲಿತಮ್ಮ ರಮೇಶ ಎಡೆಯಾಪುರ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಕಳಕಪ್ಪ ಕಂಬಳಿ ಮಾಜಿ ತಾಲೂಕ ಪಂಚಾಯತ ಉಪಾಧ್ಯಕ್ಷರು, ಪ್ರಕಾಶ ಬಡಿಗೇರ, ಶರಣಪ್ಪ ಬಡಿಗೇರ, ಮಹದೇವಪ್ಪ ಕಮ್ಮಾರ್, ಸೂಗುರೇಶ್ವರ ಅರ್ಕಸಾಲಿ, ಶರಣಪ್ಪ ಬಡಿಗೇರ, ದೇವೇಂದ್ರಪ್ಪ ಬಡಿಗೇರ, ಮಂಜುನಾಥ್ ಶ್ರೀನಿವಾಸ ಪಂಡಿತ, ಕಾಳೇಶ ಬಡಿಗೇರ, R D Badigera, Veeresh Koppal, S K Jolada, Veeranna Badigera, ಗೃಹರಕ್ಷಕ ದಳ ಗಂಗಾಧರ್ ಬಡಿಗೇರ ಮತ್ತು ವಿಶ್ವಕರ್ಮ ಸಮಾಜದ ಬಂಧು ಬಾಂಧವರು ಮತ್ತು ಮಹಿಳೆಯರು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಜಗದ್ಗುರು ಮೌನೇಶ್ ದೇವಸ್ಥಾನದ ಕುಕನೂರು ಗ್ರಾಮದಲ್ಲಿ ಇಪ್ಪತ್ತ್ಮೂರನೇ ವರ್ಷದ ವಾರ್ಷಿಕ ಸಮಾರಂಭದ ವೇದಿಕೆ ಆಸೀನರಾಗಿರ್ತಕ್ಕಂಥ ನಮ್ಮ ಪುರೋಹಿತ ವರ್ಗದವರೇ ಹಾಗೂ ಇಲ್ಲಿನ ಹಿರಿಯರೇ, ಗಣ್ಯಮಾನ್ಯರೇ ಹಾಗೂ ಜಿಲ್ಲಾ ಅಧ್ಯಕ್ಷರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ, ಇನ್ನು ಆಗಿರ್ತಕ್ಕಂಥ ಎಲ್ಲ ಭಾಗದಿಂದ ಬಂದಿರತಕ್ಕಂಥ ಭಕ್ತ ಬಂಧುಗಳೇ, ಮಾತೆಯರೇ, ಈಗಾಗಲೇ ಸಮಯ ಬಹಳ ಅಭಾವ ಆಗಿದೆ. ಈಗಾಗಲೇ ಇಲ್ಲಿ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಮಾಡ್ತಾ ಬಂದಿದೆ. ಪ್ರತಿ ವರ್ಷ ವಿಶ್ವಕರ್ಮ ಸಮಾಜದವರು ಎಲ್ಲ ಹಳ್ಳಿಗಳಿಗೆ ಅಡ್ಡಾಡಿ ಎಲ್ಲರನ್ನೂ ತಗೊಂಡು ಬಹಳ ನೀಟಾಗಿ ಮಾಡ್ತಾ ಇದ್ದಾರೆ. ಇಂಥ ಭವ್ಯ ಗುಡಿ ಸಹ ರಚನೆ ಮಾಡಿದ್ದಾರೆ. ಪ್ರತಿ ವರ್ಷ ಒಂದೊಂದು ಅಭಿವೃದ್ಧಿ ಮಾಡ್ಕೊಂತ ಹೋಗಿ ಹೋಗಿ ಹೊಂಟಿದ್ದಾರೆ. ಇದು ಬಹಳ ಮೆಚ್ಚತಕ್ಕದ್ದು, ಸಣ್ಣ ಕೆಲಸ ಅಲ್ಲ ಇದು. ಈಗಾಗಲೇ ಕೇಳಬೇಕಂದ್ರ ಪ್ರತಿ ವರ್ಷ ಸಹಿತ ಸಾಮೂಹಿಕ ಉಪನಯನ ಮಾಡ್ಕೊಂತ ಬಂದಿದ್ದಾರೆ. ಒಟುಗಳಿಗೆ ಒಟುಗಳು ಎಷ್ಟು ಅಂದ್ರ ಧಾರ್ಮಿಕ ವಿಧಿವಿಧಾನ ಮಾಡಬೇಕು. ಒಟುಗಳು ಗಾಯತ್ರಿ ಮಂತ್ರ ಜಪ ಮಾಡಬೇಕು. ಅವ್ರ ಮಾತಾ ಪಿತೃಗಳು ಅದನ್ನ ಪಾಲನೆ ಮಾಡಿ ದಿವಸ ಹೇಳ್ಬೇಕು ಅವರಿಗೆ. ಸಮಾಜ ಜಾಗೃತ ಹಾಕ್ಯಂತ ಹೊಂಟದ. ಜ- ಜಾಗೃತರಾಗಿ ತಾವೆಲ್ಲ ರೀತಿಯಿಂದ ಅನುಕೂಲ ಆಗಿ ಮಾಡ್ಕೊಂತ ಹೋದ್ರ ಇನ್ನೂ ಹೆಚ್ಚಿನಿಂದ ಉತ್ತರ ಅಭಿವೃದ್ಧಿ ಆಗ್ತದ. ನಾ ಈಗಾಗಲೇ ಇನ್ನೂ ಆಚೆ ಹೇಳ್ಬೇಕಾಯ್ತು, ನಮ್ಮದು ಇಲ್ಲಿ ರೋಡ್ ತಾಲೂಕಿನಲ್ಲಿ ಲಕ್ಷ ಕಾರ್ಯಕ್ರಮ ಇದೆ. ಹಂಗಾಗಿ ನಾ ಧಾರ್ಮಿಕ ಸಭೆಗೆ ಒಂದ್ ಗಂಟೆ ಬಂತಿದ್ರೆ ಇಲ್ಲೇ ಎರಡು ಹೊತ್ತಾಯ್ತು. ಹಾಗೆ ನಿರ್ಗಮಿಸ್ತಾ ಇದ್ದಾನೆ. ನಮ್ಮ ಜಿಲ್ಲಾಧ್ಯಕ್ಷ ನಾಗೇಶ್ ಸರಾಫ್ ಅವರು ಸಮಾಜ ಬಗ್ಗೆ ಬಹಳ ಒತ್ತು ಕೊಟ್ಟು ಹೇಳ್ತಾರೆ. ಅದನ್ನ ತಾವೆಲ್ಲ ರೀತಿಯಿಂದ ಅವರು ಅನುಗುಣವಾಗಿ ನಡ್ಕೊಂಡು ಹೋದ್ರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಆಗ್ತದೆ. ಇಲ್ಲಿ ನಮ್ಮ ಪ- ನಮ್ಮ ಮಾನಪ್ಪ ರಾಜೂರವರು ಅವರು ಸಹ ಅಧ್ಯಕ್ಷರನ್ನೆಲ್ಲ ಅನುಸರಣೆ ಮಾಡಿದ್ದಾರೆ. ಕೆ ಎಸ್ ಪತ್ತಾರ್ ಅದಾರ, ಗಣೇಶ್ ಪತ್ತಾರ್, ಸುರೇಶ್ ಮಾತ್ರ ಅದಾರ, ಎಲ್ಲ ಸಾಕಷ್ಟು ವಿದ್ಯಾವಂತರು ಅದಾರ, ಸಾಕಷ್ಟು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ತಾವೆಲ್ಲ ರೀತಿಯಿಂದ ತನುಮನ ಕೊಟ್ಟು ಆರ್ಯ ಕೊಟ್ಟು ಎಲ್ಲ ತಮಗ ಒಳ್ಳೆಯ ಅಂತ ಹೇಳಿ ನನ್ನ ಆಶೀರ್ವಾದ ಪೂರ್ಣ ಮಾಡ್ತೀನಿ. ಸತ್ಯಂ ಶಿವಂ ಸುಂದರ.
ಉತ್ಸಾಹವನ್ನು ನೋಡಿದ್ರೆ ನಮ್ಗೆ ಭಾಳ ತುಂಬ ಖುಷಿ ಆಗುತ್ತೆ. ಇದೇ ರೀತಿ ಪ್ರತಿಯೊಂದು ತಾಲೂಕಿನಲ್ಲಿ ನಮ್ಮ ಮೌನೇಶ್ವರ ಜಯಂತಿ ಇರ್ಬೋದು, ಅಮರಶಿಲ್ಪಿ ಜಕಣಾಚಾರ್ಯರು ಇರ್ಬೋದು, ವಿಶ್ವಕರ್ಮ ಜಯಂತಿ ಇರ್ಬೋದು, ಎಲ್ಲರೂ ಸಂಘಟನೆಯಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಮಾಡಿದಾಗ ಮಾತ್ರ ನಮ್ಮ ಸಮಾಜ ಮುಂದೆ ಬರಕ್ಕೆ ಸಾಧ್ಯ ಆಗತ್ತಾ. ಈಗ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದರು, ಮತ್ತು ಯುವಕ ಸಂಘ ಯುವ ಸಂಘಟನೆ ಆಗಬೇಕಂದ್ರೆ ಪ್ರತಿಯೊಬ್ಬರ ಸಂಘಟನೆ ಆಗ್ಬೇಕು. ಯುವಕ ಸಂಘಟನೆ ಜೊತೆಗೆ ನಮ್ಮ ಹಿರಿಯರ ಅವರ ಅನುಭವವನ್ನು ತೆಗೆದುಕೊಂಡು ನಾವು ಯುವಕರು ಮಾಡಿದಾಗ ಮಾತ್ರ ನಾವು ಸಂಘಟನೆ ಆಗಕ್ಕೆ ಸಾಧ್ಯ ಆಗತ್ತಾ. ಇಲ್ಲಾಂದ್ರ ಒಂದು ಪ್ರತಿಯೊಂದು ಧರ್ಮದಲ್ಲಿ ಒಬ್ಬ ಮಹಾನ್ ಪುರುಷ ಹುಟ್ಟುತ್ತಾನೆ. ಅಂತ ಮಹಾನ್ ಪುರುಷರಲ್ಲಿ ಪ್ರತಿಯೊಂದು ಧರ್ಮ ಇರ್ತಾರೆ. ಆ ನಮ್ಮ ಧರ್ಮದಲ್ಲಿ ಹುಟ್ಟತಕ್ಕಂಥ ಮಹಾನ್ ಪುರುಷ ಇವತ್ತು ಮೌನೇಶ್ವರ, ಜಗದ್ಗುರು ಮೌನೇಶ್ವರರು ನಮಗೊಂದು ಶಾಪ ಹಾಕಿದ್ರು. ಯಾಕೆ ಹಾಕಿದ್ರು ಶಾಪ? ನಮ್ಮ ನಮ್ಮ ನಮ್ಮಲ್ಲಿ ಈಗ ಈಗನೇ ಸ್ವಲ್ಪ ಏನ ಸುಧಾರಿಸ್ತಾ ಸುಧಾರಿಸ್ತಾ ಆಗತ್ತೀವಿ. ಚಿನ್ನಕ್ಕೆಲ್ಲ ನಾವು ಐದು ಜನ ಪ- ಪಂಚ ಪಂಚಕಸುಗಳನ್ನು ಮಾಡ್ತಕ್ಕಂಥ ಪಂಚಾಳರನ್ನ ಕರೆಸಿ ಪ್ರಸಾದ ಮಾಡಿ, ಏ ಬರ್ರಪ್ಪ ನೀವೆಲ್ಲ ಪ್ರಸಾದ ಸ್ವೀಕರಿಸಂದ್ರ ಒಬ್ರಿಗೊಬ್ರು ಬರ್ತಿರ್ಲ ಅಂತ. ಅವಾಗ ನಮ್ಮ ಸಿಟ್ಟಿಗೆದ್ದ ನಮ್ಮ ಮೌನ ಮೌನೇಶ್ವರರು ಶಾಪ ಹಾಕಿದ್ದಾರೆ ನಮಗ. ಆ ಶಾಪ ವಿಮೋಚನೆ ವಿಮೋಚನೆ ಆಗ್ಬೇಕಾದ್ರ ನಾವು ಸಂಘಟನೆ ಆಗಬೇಕು. ಎಲ್ಲಿ ಸಂಘಟನೆ ಆಗ್ಬೇಕು? ಎಲ್ಲರೂ.
ಈಗ ನಾವು ನೋಡ್ರಿ, ಪ್ರತಿ ಸಲ ಕಾರ್ಯಕ್ರಮ ಎಲ್ಲ ಕಡೆ ಹೋಗ್ತೀವಿ. ನಮ್ಮ ಕಾರ್ಯಕ್ರಮಕ್ಕೆ ಯಾ M L A, M P ಯಾರು ಬರೋದಿಲ್ಲ. ನೀವೆಲ್ಲರೂ ನೋಡ್ರಿ, ಮೊನ್ನೆ ಕೊಪ್ಪಳದಾಗ ಮಾಡ್ರಿ ಬಂದಿಲ್ಲ, ಎಲ್ಲಿ ಮಾಡ್ರಿ ಬರೋದಿಲ್ಲ. ಎದಕ್ಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಿಲ್ಲ, ಒಗ್ಗಟ್ಟಿಲ್ಲ, ಯುವಕ ಸಂಘಟನೆ ಇಲ್ಲ, ಮಹಿಳೆಯ ಸಂಘಟನೆ ಇಲ್ಲ. ಇವೆಲ್ಲವನ್ನು ಮಾಡಕ್ತಾ ಇದ್ದೀವಿ ನಾವು. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮಾಡ್ಬೇಕು ನಾವು. ಮಾಡಿದಾಗ ಮಾತ್ರ ನಮಗೇನಂದ್ರ M L A, M P ನಮ್ಮ ಕಾರ್ಯಕ್ರಮಕ್ಕೆ ಬರ್ತಾರೆ. ಈ ಬೇರೆ ಜನಾಂಗದವ್ರಿಗೆ ನೋಡ್ರಿ, ಏನೋ ಒಂದು ಜಯಂತಿ ಇತ್ತ ಅಂದ್ರೆ ಎಲ್ಲಾರ ಬ್ಯಾನರ್ಗಳು ಅಡ್ಡಾಡ್ತಿರ್ತಾವ. ಎಂ ಎಲ್ ಎ ಹಾಕ್ತಾರೆ, ಎಂ ಪಿ ಹಾಕ್ತಾರೆ, ಎಲ್ಲಾರು ಹಾಕ್ತಾರೆ. ನಮ್ಮ ವಿಶ್ವಕರ್ಮ ಸಮಾಜ, ಇನ್ನೇನು ಉಳಿದ ಸಮಾಜದ ಯಾರೂ ಹಾಕ್ಸೋದಿಲ್ಲ. ಯಾಕಂದ್ರೆ ಅದ್ರಲ್ಲಿ ತಪ್ಪಿರೋದು ನಮ್ಮಲ್ಲೇ, ನಮ್ಮಲ್ಲೇ ಸಂಘಟನೆ ಇಲ್ಲ. ಅದಕ್ಕೆ ನಾನು ಇದ್ರ ಮುಖಾಂತರ ಹೇಳೋದು ಏನಂದ್ರೆ, ಸಂಘಟನೆ ಮಾಡ್ರಿ. ಪ್ರತಿ ಒಂದು ಊರಾಗ ಸಂಘಟನೆ, ಯುವಕ ಸಂಘ ಎಲ್ಲ ಸೇರ್ ಮಾಡಿದ್ರ ಯಾರ ರಾಜಕಾರಣಿ ಇದ್ರು ನಮ್ಮ ಹತ್ರ ಅವರೇ ಬರ್ತಾರ, ಪುನಃ ನಾವು ಅವ್ರ ಹತ್ರ ಹೋಗ್ಬೇಕಂತ ಏನು ಅವಶ್ಯಕತೆ ಇಲ್ಲ. ಈಗ ಒಳ್ಳೆ ಈ ಮೂರು ವರ್ಷದ.